ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 59ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅವಳು ಹುಡುಗ ಎಂತ ಮಾಡಿದರೂ ನಡೀತದೆ, ಆದರೆ ನಾನೊಬ್ಬಳು ಹುಡುಗಿಯಾಗಿ ಯಾಕೆ ದುಡುಕಿದೆ? ಆ ಸಮಯದಲ್ಲಿ ನನ್ನ ಬುದ್ಧಿ ಎಲ್ಲಿಗೆ ಹೋಗಿತ್ತು? ಈಗ ಈ ಸ್ಥಿತಿನಲ್ಲಿ ಅಪ್ಪನಿಗೆ ಹೇಗೆ ಮುಖ ತೋರಿಸಲಿ, ಊರಿಗೆ ಹೇಗೆ ಹೋಗಲಿ ಎಂದು ಹಾಸಿಗೆಯ ಮೇಲೆ ಕೂತು ರೋದಿಸುತ್ತಿದ್ದವಳ ಮನಸ್ಸು ಕದಡಿ ಹೋಗಿತ್ತು. ಮುಖವನ್ನು ತನ್ನದೇ ದುಪ್ಪಟದಿಂದ ಒರೆಸಿಕೊಂಡ ಹುಡುಗಿ ತನ್ನ ಬ್ಯಾಗ್ ಹಿಡಿದು ಶ್ಯಾಮ್ರವರ ಮನೆಯತ್ತ ಮುಖ ಮಾಡಿದಳು. ಈ ಚೋಟು ಎಲ್ಲಿಗೆ ಹೋಗಿದ್ದಾಳೆ? ಡೆಲ್ಲಿಯಿಂದ ಬಂದಾಗಿಂದ ಈ ಕಡೆ ತಲೆನೇ ಹಾಕಿದ್ದಿಲ್ಲ ಅವಳು ಎಂದು ಅಸಮಾಧಾನದಿಂದ ನುಡಿದರು ಮೇಘ. ಅದನ್ನೇ ನಾನೂ ಕೇಳಬೇಕಂತಿದ್ದೆ. ಆಫೀಸಿಗೆ ರಜೆ ಇದ್ದಾಗ ನಾಲ್ಕೈದು ಸಲ ಮನೆಗೆ ಬರ್ತಾ ಇದ್ದ ಹುಡುಗಿಯದು ಪತ್ತೆನೇ ಇಲ್ವಲ್ಲ, ಧ್ವನಿಗೂಡಿಸಿದರು ನೀಲ. ಧಾರಿಣಿ, ನಿನ್ನ ಫ್ರೆಂಡ್ ಎಲ್ಲಿಗೆ ಹೋಗಿದ್ದಾಳಮ್ಮ? ಮೈಗೆ ಹುಷಾರಿಲ್ವಾ ಹೇಗೆ? ಕೇಳಿದರು ಮೇಘ. ಗೊತ್ತಿಲ್ಲತ್ತೆ, ಅವಳು ಹೋಗಿ ಬಂದಾಗಿಂದ ನನಗೂ ಮಾತಾಡೋದಕ್ಕೆ ಸಿಗಲಿಲ್ಲ. ಬಹುಶಃ ಪ್ರಯಾಣ ಮಾಡಿ ಸುಸ್ತಾಗಿದ್ದಾಳೆ ಅನಿಸುತ್ತೆ. ಯಾವುದಕ್ಕೂ ಸಂಜೆ ಹೋಗಿ ಒಂದ್ಸಲ ವಿಚಾರಿಸಿಕೊಂಡು ಬರ್ತೀನಿ ಎಂದ ಧಾರಿಣಿಗೂ ಒಳಗೊಳಗೆ ಗೆಳತಿಯ ಬಗ್ಗೆ ಕಳವಳವಾಗಿತ್ತು. ಮನೆ ಹೆಂಗಸರ ಮಾತುಕತೆಗಳನ್ನು ಆಲಿಸುತ್ತಾ ಕೂತಿದ್ದರು ರಾಮ್ ಹಾಗೂ ಶ್ಯಾಮ್, ಯಾವುದೇ ಪ್ರತಿಕ್ರಿಯೆ ವ್ಯಕ್ತಪಡಿಸದೆ. ಇಬ್ಬರದ್ದು ಗಂಭೀರ ಸ್ವಭಾವ ಅಲ್ಲವೇ? ಮೆಟ್ಟಲಿಳಿಯುತ್ತಾ ಬರುತ್ತಿದ್ದ ಪಾರ್ಥನ ಕಿವಿಗೂ ಅವರ ಮಾತುಗಳು ಬಿದ್ದಿದ್ದವು. ಅದೇಕೋ ಅವನ ಮುಖ ಕಪ್ಪಿಟ್ಟಿತು. ಆದರೂ ಅದನ್ನು ತೋರಗೂಡದೆ ಹಾಲ್ ಕಡೆ ಹೆಜ್ಜೆ ಹಾಕಿದನು. ಪಾರ್ಥ, ಭ್ರಮ ಎಲ್ಲೋ? ಕೇಳಿದರು ಗಂಭೀರವಾಗಿ ರಾಮ್. ಅವನ ಗಂಟಲ ಪಸೆ ಆರಿತು. ಗೊತ್ತಿಲ್ಲ ದೊಡ್ಡಪ್ಪ, ಮನೇಲಿದ್ದಾಳೆ ಅನ್ಸುತ್ತೆ ಎಂದನು ಉಗುಳು ನುಂಗುತ್ತಾ. ಅದಕ್ಯಾಕೆ ಅಷ್ಟೊಂದು ತಡವರಿಸ್ತಾ ಇದ್ದೀಯಾ? ಮಗನನ್ನೇ ದಿಟ್ಟಿಸಿ ಕೇಳಿದರು ಶ್ಯಾಮ್. ಈಗಂತೂ ಹೆದರಿ ಹೋದನು ಹುಡುಗ. ಹಾಗೇನೂ ಇಲ್ಲ ಡ್ಯಾಡ್, ಮಾತು ತೇಲಿಸಿದನು. ಅಷ್ಟರಲ್ಲಿ ಭ್ರಮಳ ಆಗಮನವಾಗಿತ್ತು. ಎಂದಿನಂತೆ ಇಲ್ಲ ಹುಡುಗಿ. ಚೈತನ್ಯದ ಚಿಲುಮೆಯಂತೆ ಇದ್ದ ಹುಡುಗಿ ಚೈತನ್ಯವೇ ಬತ್ತಿ ಹೋದಂತೆ ಆಗಿದ್ದಾಳೆ. ಅಲ್ಲೇ ನಿಂತಿದ್ದವನನ್ನ ಕಂಡು ಕಳವಳಗೊಂಡಳು ಹುಡುಗಿ. ಅವಳನ್ನ ಕಂಡೊಡನೆ ಮನೆಯವರೆಲ್ಲರ ಮುಖದಲ್ಲೂ ನಗು ಮೂಡಿದರೆ ಪಾರ್ಥ ಒಳಗೊಳಗೆ ಸತ್ತು ಬದುಕುತ್ತಿದ್ದನು. ಚೋಟು, ಎಲ್ಲಿಗೆ ಹೋಗಿದ್ದೆ? ಪತ್ತೇನೇ ಇಲ್ಲ ನಿಂದು? ಅವಳನ್ನು ಕಾಣುತ್ತಲೇ ಕೇಳಿದರು ಮೇಘ. ಎಂತ ಸಹ ಇಲ್ಲ ಆಂಟಿ, ಜರ್ನಿ ಮಾಡಿ ಸುಸ್ತಾಗಿತ್ತು, ಹಾಗೆ ಮನೆ ಕಡೆ ಬರಲಿಲ್ಲ ಎಂದವಳ ಧ್ವನಿಯಲ್ಲಿ ಯಾವುದೇ ಸತ್ವವಿಲ್ಲ. ಅದು ಧಾರಿಣಿಯ ಗಮನಕ್ಕೂ ಬಂದಿತ್ತು. ಆದರೆ ಮನೆಯವರ ಮುಂದೆ ಪ್ರಶ್ನೆ ಮಾಡಲು ಹೋಗಲಿಲ್ಲವಳು.
ಭ್ರಮ, ತಿಂಡಿ ತರಲೇನಮ್ಮ, ತಿಂತೀಯಾ ಎಂದು ಕೂತಲ್ಲಿಂದ ಎದ್ದ ನೀಲಾರವರನ್ನು ತಡೆದವಳು, ಬೇಡ ಆಂಟಿ, ಈಗಷ್ಟೇ ತಿಂದು ಬಂದೆ, ಹಸಿವಿಲ್ಲ ಎಂದಳು. ಅವಳ ಮಾತು ಕೇಳಿ ಅವರೆಲ್ಲರಿಗೂ ಅಚ್ಚರಿಯಾಗಿತ್ತು. ತಿನ್ನುವ ವಿಷಯದಲ್ಲಿ ಎಂದೂ ಹಿಂದೇಟು ಹಾಕಿದವಳಲ್ಲ, ಸಂಕೋಚ ಪಟ್ಟುಕೊಂಡವಳಲ್ಲ. ಮುಖ ಮುಖ ನೋಡಿಕೊಂಡರು ನೀಲಮೇಘ. ಇನ್ನೆಲ್ಲಿ ಬೇರೆ ಪ್ರಶ್ನೆಗಳ ಸುಳಿಮಳೆ ಸುರಿದು ಸತ್ಯವನ್ನು ಅವಳು ಕಕ್ಕುವಂತೆ ಮಾಡಿಬಿಡುವರೋ ಎಂದು ದಿಗಿಲುಗೊಂಡವನು, ಭ್ರಮ ಹೊರಡೋಣ ಎಂದು ಸುಳಿ ಮುಂದೆ ಹೋದರೆ ಅವನ ಹಿಂದೆಯೇ ತಲೆ ತಗ್ಗಿಸಿ ಹೆಜ್ಜೆ ಹಾಕಿದಳು ಭ್ರಮ. ಅದೇಕೋ ಧಾರಿಣಿಗೆ ಅನುಮಾನ ಬಂದಿತು ಅವಳ ನಡೆಯ ಮೇಲೆ. ಬಂದ ನಂತರ ಅವಳ ಬಳಿ ಮಾತನಾಡಬೇಕು ಎಂದು ತೀರ್ಮಾನಿಸಿದಳು. ತನವ್, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಲಿ ಎಂದು ಖುಷಿಯಿಂದ ಕೇಳಿದ ಹುಡುಗಿ ಅವನಿಂದ ಅಲ್ಪ ಸ್ವಲ್ಪ ಅಡುಗೆ ಮಾಡುವುದನ್ನೂ ಕಲಿತಿದ್ದಾಳೆ. ನಿನಗೇನು ಬೇಕೋ ಅದನ್ನೇ ಮಾಡು ಎಂದವನು ಬೈಕ್ ಏರಿದರೆ, ಅದು ಹೇಗೆ ಆಗುತ್ತೆ? ಗಂಡನಿಗೆ ಏನಿಷ್ಟನೋ ಅದನ್ನು ಮಾಡಿ ಹಾಕೋದು ಹೆಂಡತಿ ಆದವಳ ಕರ್ತವ್ಯ. ನೀನು ಹೀಗೆ ಹೇಳಿದರೆ ನಾನೇನು ಮಾಡಲಿ ಕೇಳಿದಳು ಮುಖ ಊದಿಸಿ. ಹಣೆ ತೀಡಿಕೊಂಡನು ತನವ್. ನೋಡು ಗಮ್ಯ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಪ್ಲೀಸ್ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಎಂದನು ಎತ್ತಲೂ ನೋಡುತ್ತಾ. ಅವನ ನೀರಸ ಉತ್ತರಕ್ಕೆ ಕಮರಿ ಹೋಯಿತವಳ ಮುಖ. ತನವ್, ಯಾಕೆ ಹೀಗೆ ಆಡ್ತಾ ಇದ್ದೀಯಾ? ಎಲ್ಲ ಹುಡುಗಿರ ಥರ ನಾನು ನಿನಗೆ ಒಳ್ಳೆ ಹೆಂಡತಿ ಆಗಬೇಕಂತ ತುಂಬ ಎಫರ್ಟ್ ಹಾಕ್ತಾ ಇದ್ದೀನಿ. ನಿನ್ನ ಮನಸ್ಸನ್ನು ಗೆಲ್ಲೋದಕ್ಕೋಸ್ಕರ ಎಷ್ಟು ಆಗುತ್ತೋ ಅಷ್ಟು ಕಷ್ಟಪಡ್ತಾ ಇದ್ದೀನಿ. ಆದರೆ ನಿನಗೆ ಯಾಕಿದು ಅರ್ಥ ಆಗ್ತಿಲ್ಲ? ನಿನಗೆ ನನ್ನ ಮೇಲೆ ಯಾವ ಫೀಲಿಂಗ್ಸ್ ಕೂಡ ಇಲ್ವಾ ಕೇಳಿದಳು ಕಣ್ತುಂಬಿಕೊಳ್ಳುತ್ತಾ. ನೋಡು ಗಮ್ಯ, ಹೇಳಿದ್ದನ್ನೇ ಹೇಳಿ ನನ್ನ ಮೂಡ್ನ ಹಾಳು ಮಾಡಬೇಡ. ನನಗೆ ಅರ್ಥ ಆಗ್ತಿದೆ ನೀನು ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ಎಷ್ಟೊಂದು ಸರ್ಕಸ್ ಮಾಡ್ತಾ ಇದ್ದೀಯ ಅಂತ. ಆದರೆ ಪ್ರೀತಿ ಅನ್ನೋದು ಮನಸ್ಸಿನಿಂದ ಹುಟ್ಟಬೇಕೇ ವಿನಃ ಬಲವಂತದಿಂದ ಅಲ್ಲ ಅಲ್ವಾ? ನನಗೆ ಸ್ವಲ್ಪ ಟೈಮ್ ಕೊಡು ಎಂದು ಕಡ್ಡಿ ತುಂಡು ಮಾಡಿದವನಂತೆ ಹೇಳಿದವನು ಬೈಕ್ ಏರಿ ಹೊರಟು ಹೋದರೆ ಅವನು ಹೋದತ್ತಲೇ ನೋಡುತ್ತಾ ನಿಂತವಳ ಕಣ್ಣಂಚು ಒದ್ದೆಯಾಗಿತ್ತು. ಯಾಕೆ ಹೀಗಾಡ್ತಾ ಇದ್ದೀಯಾ ಭ್ರಮ? ನೀನು ಹೀಗಾಡ್ತಾ ಇದ್ರೆ ಮನೆಯವರಿಗೆ ನಮ್ಮ ಮೇಲೆ ಅನುಮಾನ ಬರೋದಿಲ್ವಾ? ಸ್ವಲ್ಪನಾದರೂ ಬುದ್ಧಿ ಇದೆಯಾ ನಿಂಗೆ ಎಂದು ಕೋಪದಿಂದ ಕೇಳಿದನು ಪಾರ್ಥ. ತುಟಿ ಬಿಚ್ಚಲಿಲ್ಲ ಅವಳು. ಭ್ರಮ, ನಾನು ನಿನ್ನ ಹತ್ರನೇ ಮಾತಾಡ್ತಿರೋದು, ಗೋಡೆಗಳ ಜೊತೆ ಅಲ್ಲ ಎಂದನು. ಈಗಲೂ ತುಟಿ ಬಿಚ್ಚಲಿಲ್ಲ ಹುಡುಗಿ. ಕೋಪದಿಂದ ಎದ್ದು ಕೂತವನು ಅವಳ ತೋಳುಗಳನ್ನು ಬಲವಾಗಿ ಹಿಡಿದು, are you mad? ಆಗ್ಲಿಂದ ನಾನು ಮಾತಾಡ್ತಾನೆ ಇದ್ದೀನಿ, ಒಳ್ಳೆ ಮೂಗಿ ಥರ ನಿಂತಿದ್ಯಲ್ಲ, ಏನಾದರೂ ಮಾತಾಡೋಕೆ ಏನು ರೋಗ ಕೇಳಿದಳು. ಕದಲಲಿಲ್ಲ ಹುಡುಗಿ, ನಿಶ್ಚಲವಾಗಿಯೇ ನಿಂತಿದ್ದಾಳೆ. ಅವಳನ್ನು ದೂರ ಸರಿಸಿದವನು ಕೋಪದಿಂದ ತಲೆ ಕೊಡವಿ, ನೋಡು ಭ್ರಮ, ಮನೆಯವರ ವಿರೋಧ ಕಟ್ಕೊಳ್ಳೋಕೆ ನಾನು ರೆಡಿ ಇಲ್ಲ. ನನಗೆ ನಮ್ಮನೆ ಘನತೆನೇ ಮುಖ್ಯ. ನೀನು ನನ್ನನ್ನು ಸ್ವಾರ್ಥಿ ಅಂತ ಅಂದ್ಕೊಂಡ್ರೂ ನನಗೇನು ಬೇಜಾರಿಲ್ಲ ಎಂದನು. ಆದರೆ ಅವಳು ಮಾತ್ರ ಮೌನಿ. ಅವಳ ಮೌನ ಕಂಡು ತಲೆ ಕೆಟ್ಟಿತವನಿಗೆ. ಏನಾದರೂ ಮಾತಾಡು, ಯಾಕೆ ಹೀಗೆ ಸೈಲೆಂಟ್ ಆಗಿದ್ಕೊಂಡು ನನ್ನ ಪ್ರಾಣ ತಿಂತ ಇದ್ದೀಯಾ? ನಾಲ್ಗೆ ಇದೆ ತಾನೇ, ಮಾತಾಡು ಎಂದನು ಕೋಪದಿಂದ.
ಎಂತ ಅಂತ ಮಾತಾಡಲಿ? ಕೇಳಿದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಆದರೆ ಮಾತಿನಲ್ಲಿ ಸತ್ವವಿಲ್ಲ. Brahma, I can understand your problem. ಆದರೆ ಇದನ್ನು ಹೇಗೆ ಸಾಲ್ವ್ ಮಾಡಬೇಕು ನನಗೆ ತೋಚ್ತಿಲ್ಲ. I am helpless ಎಂದನು ತಲೆಯ ಮೇಲೆ ಕೈ ಹೊತ್ತು. ನಾನೆಂತ ಕೇಳಿದೆ ಅಂತ ನೀವು ಇಷ್ಟು ಹೊತ್ತು ಭಾಷಣ ಬಿಗಿದ್ರಿ ಸರ್? ನಾನೆಂತಾದರೂ ಕೇಳಿದ್ನಾ ಈ ಸಮಸ್ಯೆನ ಬಗೆಹರಿಸಿ ನನ್ನ ಜೀವನನ ಸರಿ ಮಾಡಿ ಅಂತ? ಇಲ್ಲ, ನನ್ನ ಪಾಡಿಗೆ ನಾನಿದ್ದೀನಿ, ನನ್ನ ಹಣೆ ಬರಹಣೆ ಇಷ್ಟು ಅಂತ ಹೇಳಿ. ಆದರೆ ಪದೇ ಪದೇ ಅದೇ ವಿಷಯನ ಕೆದಕಿ ನೀವು ನನ್ನ ಮನಸ್ಸನ್ನು ಹಾಳು ಮಾಡ್ತಾ ಇದ್ದೀರಾ. ಮಾತಾಡಿದ್ರೂ ಕಷ್ಟ, ಮಾತಾಡದಿದ್ರೂ ಕಷ್ಟ, ನಿಂತರೂ ಕಷ್ಟ, ಕೂತ್ರೂ ಕಷ್ಟ, ನಕ್ಕಿದ್ರೂ ಕಷ್ಟ, ಅತ್ತಿದ್ರೂ ಕಷ್ಟ. ಮತ್ತೆ ಇನ್ನು ಹೇಗಿರಬೇಕು ಸರ್ ನಾನು ಹೇಳಿ? ನಿಮ್ಮ ದೃಷ್ಟಿನಲ್ಲಿ ನಾನು ಹೇಗೆ ಇರಬೇಕು? ನನ್ನ ಜೀವನನ ಹಾಳು ಮಾಡಿ ಆಯಿತು. ಆದರೆ ಖಂಡಿತ ಇದಕ್ಕೆ ನಿಮ್ಮ ಒಬ್ಬರನ್ನು ನಾನು ಗುರಿ ಮಾಡಲ್ಲ. ಯಾಕಂದರೆ ಇದರಲ್ಲಿ ನನ್ನ ತಪ್ಪು ಸಹ ಇದೆ. ಆದರೆ ನೀವು ನಿಮ್ಮ ಪ್ರೆಷರ್ನ ನನ್ನ ಮೇಲೆ ಯಾಕೆ ಹಾಕ್ತಾ ಇದ್ದೀರಾ? ದಯವಿಟ್ಟು ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ. ನನಗೆ ಉಸಿರುಗಟ್ಟಿದ ಹಾಗೆ ಆಗ್ತಿದೆ, ಪ್ಲೀಸ್ ಎಂದವನ ಮುಂದೆ ಕೈ ಮುಗಿದು ಹೇಳಿದವಳು ಅಳುತ್ತಲೇ ಕ್ಯಾಬಿನಿಂದ ಹೊರಬಂದರೆ ಅದನ್ನು ಕಂಡ ತನವ್ಗೆ ಸಂಶಯ ಮೂಡಿತ್ತು. ಅವಳು ಆ ರೀತಿ ಅಳುತ್ತಾ ಹೋದುದನ್ನು ಕಂಡು ಪಾರ್ಥನ ತಲೆ ಕೆಟ್ಟು ಹೋದಂತಾಯಿತು. ಅದೇನು ಮಾಡಬೇಕು ಎಂದು ಸಹ ಅವನಿಗೇ ತಿಳಿಯುತ್ತಿಲ್ಲ. ತಲೆಯ ಮೇಲೆ ಕೈ ಹೊತ್ತು ಕೂತು ಬಿಟ್ಟನು. ಧಾರಿಣಿ! ಕೋಣೆಯಿಂದಲೇ ಕೂಗು ಹಾಕಿದನು ಪ್ರಣವ್. ಅವನ ಕೂಗು ಅಡುಗೆ ಕೋಣೆಯಲ್ಲಿದ್ದವಳ ಕಿವಿಗೂ ಬಿದ್ದಿತ್ತು. ಅವನು ಇದೇ ಮೊದಲನೇ ಬಾರಿಗೆ ಅಧಿಕಾರದಿಂದ ತನ್ನ ಹೆಸರನ್ನು ಕರೆದು ಕೂಗಿದರೆ ಅಚ್ಚರಿಗೊಂಡಳು ಹುಡುಗಿ. ಮನೆಯವರೆಲ್ಲರ ಕಣ್ಣಗೋಳಿಗಳು ಬಟ್ಟಲು ಗಾತ್ರಕ್ಕೆ ತಿರುಗಿದ್ದವು. ಹಿಂದೆಂದೂ ಅವನು ಅವಳ ಹೆಸರನ್ನ ಈ ರೀತಿ ಕರೆಯುವುದು ಅವರ ಕಿವಿಗೆ ಬಿದ್ದಿರಲಿಲ್ಲ. ಆಶ್ಚರ್ಯದಿಂದ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ತುಟಿಯಂಚಲ್ಲಿ ನಕ್ಕರೆ ಮುಜುಗರದ ಮುದ್ದೆಯಾದಳು ಧಾರಿಣಿ. ಧಾರಿಣಿ, ಎಲ್ಲಿದ್ದೀಯಾ? ಕರಿತಿರೋದು ಕೇಳಿಸ್ತಿಲ್ವಾ? ಮತ್ತೊಂದು ಬಾರಿ ಅವನ ಧ್ವನಿ ಕಿವಿಗೆ ಬಿದ್ದಾಗ ಎಚ್ಚೆತ್ತುಕೊಂಡಳು ಹುಡುಗಿ. ಹೋಗಮ್ಮ, ನಿನ್ ಗಂಡ ಕರೀತಾ ಇದ್ದಾನೆ, ಇದನ್ನು ನಾನು ನೋಡ್ಕೋತೀನಿ ಎಂದರು ನೀಲ. ಅವರ ಮಾತು ಕೇಳಿ ಸಂಕೋಚವಾಯಿತವಳಿಗೆ. ಜೊತೆಗೆ ಅವನ ಮೇಲೆ ಹುಸಿ ಮುನಿಸು ಕೂಡ ಬಂದಿತ್ತು. ಸರಿ ಅತ್ತೆ ಎಂದವಳು ತನ್ನ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಅವಸರದಿಂದ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಯಾಕೆ ಹಾಗೆ ಕಿರಿಚಿಕೊಳ್ತಾ ಇದ್ದೀರಾ? ನೀವು ಕರೆದ ರೀತಿ ನೋಡಿ ಮನೆಯವರು ನನ್ನ ನೋಡಿ ನಕ್ಕಿದ್ರು ಒಳಬರುತ್ತಲೇ ಹುಸಿಕೋಪ ನಟಿಸಿ ಹೇಳಿದಳು. ನಿನ್ನೆ ಮೊನ್ನೆ ತಾನೇ ಹೇಳ್ತಾ ಇದ್ದೆ, ನಾನು ನಿಮ್ಮ ಹೆಂಡತಿ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು ನನ್ನ ಕರ್ತವ್ಯ ಧರ್ಮ ಅಂತ. ಈಗ ಒಂದು ಕೂಗಿಗೆ ಆ ಮಾತೆಲ್ಲ ಗಾಳಿಲಿ ಹಾರಿ ಹೋಯ್ತಾ? ಕೇಳಿದನು ಗಂಭೀರವಾಗಿ ಕೈಕಟ್ಟಿ. ಅದೇಕೋ ಅವಳ ಮುಖದಲ್ಲಿ ನಗು ಮೂಡಿತು. ಸರಿ, ಅದೇನು ಹೇಳಿ, ಯಾಕೆ ನನ್ನನ್ನು ಕರೆದ್ರಿ? ಕೇಳಿದಳು. ಇವತ್ತು ಶಾನ್ ಭೋಗ್ರವರನ್ನು ಮೀಟ್ ಮಾಡೋಕಿದೆ, ಅದೇ ನನ್ನ ಮ್ಯೂಸಿಕಲ್ ಸ್ಟುಡಿಯೋ ಬಗ್ಗೆ ಮಾತಾಡೋಕೆ. ಅದಕ್ಕೆ ಬೇಗ ಹೋಗಬೇಕು, ನೀನು ಬೇಗ ರೆಡಿ ಆಗು ಅಂತ ಹೇಳೋದಕ್ಕೆ ಬಂದೆ ಎಂದನು ಸಹಜವಾಗಿ. ಅವನ ಮಾತು ಕೇಳಿ ಒಂದು ಕಡೆಯಿಂದ ಖುಷಿಯಾದರೆ ಇನ್ನೊಂದು ಕಡೆ ತಾನು ಏತಕ್ಕೆ ಹೋಗಬೇಕು ಎಂಬ ಅನುಮಾನ ಅವಳ ತಲೆಯಲ್ಲಿ ಮೂಡಿತು. ಅಲ್ಲ, ಇದಕ್ಕೆ ನಾನ್ಯಾಕೆ? ನಿಮಗೆ ಮತ್ತೆ ರೀಮಾನಿಗೆ ಹೋಗಿ ಬರಬಹುದಲ್ಲ? ಕೇಳಿದಳು.
ರೀಮಾ ನನ್ನ ಜೊತೆಲೇ ಕರ್ಕೊಂಡು ಹೋಗೋ ಹಾಗಿರ್ತಾ ಇದ್ದಿದ್ರೆ ನಿನ್ನನ್ನು ಯಾಕೆ ಕರೀತಿದ್ದೆ? ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ತಯಾರಾಗು ಎಂದವನು ಹೊರ ಹೋದರೆ ಅವಳಿಗೆ ಅಚ್ಚರಿಯ ಜೊತೆಗೆ ಸಂತಸವೂ ಆಗಿತ್ತು. ತರಬರನೆ ಅವಸರದಿಂದ ಹೊರಟು ತಯಾರಾಗಿ ಹೊರಬಂದಳು ಹುಡುಗಿ. ಅವಳನ್ನು ಕಂಡವನು ಹೋಗೋಣ್ವಾ ಎಂದು ಕೇಳಿದರೆ ಶ್ಯಾಮ್ ಹಾಗೂ ಮೇಘರವರ ಕಾಲಿಗೆ ಬೀಳುವಂತೆ ಸನ್ನೆ ಮಾಡಿದಳು ಹುಡುಗಿ. ಒಂದು ಬಾರಿ ಕಣ್ತೇಲಿಸಿದವನು ಕೊನೆಗೂ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡನು. ಒಳ್ಳೆದಾಗ್ಲಿ ಪ್ರಣವ್, ಹೋಗ್ಬಾ ಎಂದು ಮನಸಾರೆ ಹರಸಿದರು ಶ್ಯಾಮ್. ತದನಂತರ ಗಂಡ ಹೆಂಡತಿ ಇಬ್ಬರೂ ಅಲ್ಲಿಂದ ಹೊರಟರು. ಮೇಘ ಶ್ಯಾಮ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ನಕ್ಕರು. ಇದು ತುಂಬ ಒಳ್ಳೆ ವಿಷಯನಪ್ಪ ಪ್ರಣವ್, ನನಗೆ ಗೊತ್ತಿತ್ತು ಶ್ಯಾಮ್ ಅವರ ಮಗನ ಆಸೆಗೆ ಅಡ್ಡ ಬರಲ್ಲಂತ. ಕೊನೆಗೂ ನಿನ್ನ ತಪಸ್ಸು ಫಲಿಸ್ತು ಎಂದು ಸಂಭ್ರಮದಿಂದ ನುಡಿದ ಶಾನ್ ಭೋಗರವರು, ಅಂದಹಾಗೆ ಈ ಹುಡುಗಿ ನಿನ್ನ ಶ್ರೀಮತಿ ಅಲ್ವಾ ಕೇಳಿದರು ಅನುಮಾನಿಸುತ್ತಲೇ. ಒಂದು ಬಾರಿ ಅವಳತ್ತ ನೋಟ ಹರಿಸಿದವನು ವಿಧಿಯಿಲ್ಲದೆ ಹೌದು ಎಂಬಂತೆ ತಲೆ ಅಲ್ಲಾಡಿಸಿದನು. ತುಟಿಯಂಚಲ್ಲಿ ನಕ್ಕಳು ಧಾರಿಣಿ. ಸರ್, ಇದರಲ್ಲಿ 4 ಲಕ್ಷ ಇದೆ, ನೀವವತ್ತು ಕೇಳಿದ್ರಲ್ಲ ಹಣ ಎಂದವನಿಗೆ, ಈಗ ಸದ್ಯಕ್ಕೆ ಈ ಹಣದ ಅವಶ್ಯಕತೆ ಇಲ್ಲಪ್ಪ, ಆಗಬೇಕಾಗಿರೋ ಕೆಲಸ ತುಂಬ ಇದೆ, ಅದಾದ ನಂತರ ಇದು ಎಂದು ನಕ್ಕವರು, ಮುಂದಿನ ತಿಂಗಳಲ್ಲಿ ನಿನ್ನ ವಾಯ್ಸ್ ಟೆಸ್ಟಿಂಗ್ ಇದೆ, ಮ್ಯೂಸಿಕ್ ಡೈರೆಕ್ಟರ್ ಕೂಡ ಬರ್ತಾ ಇದ್ದಾರೆ, ಅವರಲ್ಲಿ ಈಗಾಗಲೇ ನಾನು ಮಾತಾಡಿ ಎಲ್ಲ ವಿಷಯ ತಿಳಿಸಿದ್ದೀನಿ, ನಿನ್ನ ಹಾಡು ಧ್ವನಿ ಅವರಿಗೆ ಇಷ್ಟ ಆಗಿ ಗ್ರೀನ್ ಸಿಗ್ನಲ್ ಕೊಟ್ಟರೆ ಮುಂದೆ ನಮ್ಮ ಕೆಲಸನ ನಾವು ಪ್ರಾರಂಭ ಮಾಡಬಹುದು. ನಿನ್ನ ಮುಂದೆ ಇರೋ ಸವಾಲು ಇಷ್ಟೇ, ಒಂದೊಳ್ಳೆ ಹಾಡನ್ನು ತಯಾರು ಮಾಡಿ ಭಾವಪೂರ್ಣವಾಗಿ ಅವರ ಮುಂದೆ ಹಾಡೋದು. ಅದಕ್ಕೋಸ್ಕರ ನೀನು ತುಂಬ ಪರಿಶ್ರಮ ಪಡಬೇಕಾಗುತ್ತೆ. ನೀನು ಸಾಧಿಸಿಯೇ ಸಾಧಿಸ್ತೀಯ ಅನ್ನೋ ನಂಬಿಕೆ ನನಗಿದೆ, ಆದರೆ ಅದಕ್ಕೆ ಪ್ರಯತ್ನ ಅಗತ್ಯವಾಗಿ ಬೇಕು, ಅದನ್ನು ನೀನು ಮಾಡಲೇಬೇಕು ಎಂದರು ಆತ್ಮೀಯತೆಯಿಂದ. ಅವರ ಮಾತು ಕೇಳಿ ನಸುನಕ್ಕವನು, ಖಂಡಿತ ಸರ್, ಸಂಗೀತ ನನ್ನ ಪ್ರಾಣ, ಮ್ಯೂಸಿಕಲ್ ಸ್ಟುಡಿಯೋ ಓಪನ್ ಮಾಡಬೇಕು, ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅನ್ನೋದು ನನ್ನ ಆಸೆ ಕನಸು, ಅದನ್ನು ನಾನು ಖಂಡಿತ ನನಸಾಗಿಸ್ತೀನಿ, ಇವತ್ತಿಂದಲೇ ನೀವು ಹೇಳಿದ ಹಾಗೇನೆ ಶ್ರಮ ಹಾಕ್ತೀನಿ ಎಂದನು. ಅವನ ಕಣ್ಣುಗಳಲ್ಲಿ ಸಾವಿರ ಮಿಂಚು. ಸರಿನಪ್ಪ, ಒಳ್ಳೆಯದಾಗಲಿ, ಹೋಗ್ಬಿಟ್ಟು ಬಾ ಎಂದರು ಅಭಿಮಾನದಿಂದ. ತದನಂತರ ಇಬ್ಬರು ಅಲ್ಲಿಂದ ನಿರ್ಗಮಿಸಿದರು. ಅಂತೂ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗೋ ಕನಸು ಇನ್ನೇನು ಕೆಲವೇ ದಿನಗಳಲ್ಲಿ ನನಸಾಗ್ತಾ ಇದೆ ನಸುನಕ್ಕು ನುಡಿದಳು ಧಾರಿಣಿ. ಅವಳ ಮಾತಿಗೆ ತಾನು ನಸುನಕ್ಕವನು, ನಿಜ, ಇದಕ್ಕೆಲ್ಲ ಮೇನ್ ರೀಸನ್ ನೀನು. ಮೇ ಬಿ ನಾನು ಡ್ಯಾಡ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರ್ತಿದ್ರು ಅವರು ಒಪ್ಪಿಕೊಳ್ತಾ ಇರಲಿಲ್ವೇನೋ. ನಿನ್ನ ಒಂದೇ ಒಂದು ಮಾತಿಗೆ ಅಷ್ಟು ಬೇಗ ಒಪ್ಪಿಗೆ ಕೊಟ್ಟರು, thanks ಎಂದನು ಕೃತಜ್ಞತೆಯಿಂದ. ಅವನ ಮಾತಿಗೆ ಕಣ್ತೇಲಿಸಿದವಳು, ನೀವು ಬರೀ ಥ್ಯಾಂಕ್ಸ್ನಲ್ಲೇ ಹೊಟ್ಟೆ ತುಂಬಿಸ್ತೀರಾ ಅನಿಸುತ್ತೆ, ಇದೇ ಖುಷಿಗೆ ನನಗೇನು ಟ್ರೀಟ್ ಇಲ್ವಾ ಕೇಳಿದಳು ಅವನ ಉತ್ತರ ಹೇಗಿರಬಹುದು ಎಂಬ ಕುತೂಹಲದಿಂದ. ಅವಳ ಮಾತಿಗೆ ಮನಸಾರೆ ನಕ್ಕವನು, ಟ್ರೀಟ್ ತಾನೆ, ಬಾ ಕೊಡಿಸೋಣ ಎಂದರೆ, ಅಯ್ಯೋ ನಾನು ಸುಮ್ಮನೆ ತಮಾಷೆಗೆ ಅಂದೆ, ನೀವು ಹೀಗೆ ನಗ್ನಗ್ತಾ ಖುಷಿಯಿಂದ ಇದ್ದರೆ ಅದೇ ನನಗೆ ಟ್ರೀಟ್, ನಡೀರಿ ಮನೆಗೆ ಹೋಗೋಣ, ಮನೆಯವರ ಹತ್ರ ಈ ಖುಷಿ ವಿಷಯನ ತಿಳಿಸೋಣ ಎಂದಳು ಧಾರಿಣಿ. ಅದು ಹೇಗಾಗುತ್ತೆ, ನಿಂಗೆ ನಾನು ಟ್ರೀಟ್ ಕೊಡಿಸಿನೇ ಮನೆಗೆ ಕರ್ಕೊಂಡು ಹೋಗೋದು, ಬಾ ಬಾ ಎಂದು ಅವಳ ಕೈ ಹಿಡಿದು ರೆಸ್ಟೋರೆಂಟ್ ಒಳಗೆ ಕರೆದುಕೊಂಡು ಬಂದರೆ ಅವಳಿಗೆ ಒಳಗೊಳಗೆ ಅರಿಯದ ಪುಳಕ. ಏನು ತಗೊಳ್ತೀಯಾ ಕೇಳಿದನು ಅವಳತ್ತ ಮೆನು ಕಾರ್ಡ್ ತಳ್ಳಿ. ನೀವೇನು ತೆಗೋತೀರೋ ಅದನ್ನೇ ನನಗೂ ತರಿಸಿ ಎಂದಳು. ಅದೇಕೋ ಅವಳನ್ನು ಕಾಡಿಸಬೇಕನಿಸಿತು ಅವನಿಗೆ. ನನಗೆ ಚಿಲ್ಡ್ ಬಿಯರ್ ಬೇಕು, ತುಂಬ ದಿನ ಆಯಿತು, ಸೊ ನಾನು ಅದನ್ನೇ ಆರ್ಡರ್ ಮಾಡ್ತೀನಿ, ನಿನಗೂ ಅದೇ ಆಗಬಹುದಲ್ಲ ಕೇಳಿದವನಿಗೆ ಒಳಗೊಳಗೆ ನಗು. ಅವನ ಮಾತು ಕೇಳಿ ಪೆಚ್ಚಾದಳು ಹುಡುಗಿ. ಇಲ್ಲ ಇಲ್ಲ, ನಾನು ಅದನ್ನೆಲ್ಲ ಮುಟ್ಟಲ್ಲ ಎಂದಳು ತಬ್ಬಿಬ್ಬಾಗಿ. ನೀನು ಮುಟ್ಟಲ್ಲ ಅಂತ ನಿನ್ನನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಎಂದು ನಕ್ಕವನು ಇಬ್ಬರಿಗೂ ಜ್ಯೂಸ್ ಆರ್ಡರ್ ಮಾಡಿದನು. ಅವಳಿಗೆ ಜ್ಯೂಸ್ ಕುಡಿಸಿ ಅಲ್ಲಿಂದ ಅವಳನ್ನು ಕರೆದುಕೊಂಡು ಹೋದನು. ರೀಮಾ ಅವರ ಹತ್ರ ಹೇಳ್ತಾ ಇರ್ತಿದ್ರೆ ಈ ವಿಷಯ ಕೇಳಿ ತುಂಬ ಖುಷಿ ಪಡ್ತಾ ಇದ್ರು. ನೀವು ಅವರನ್ನು ಕರಿಬೇಕಾಗಿತ್ತು, ನನಗಿಂತ ಹೆಚ್ಚಾಗಿ ಅವರೇ ನಿಮ್ಮ ಆಸೆ ಕನಸುಗಳ ಬಗ್ಗೆ ತಲೆ ಕೆಡಿಸಿಕೊಂಡಿರೋದು ಎಂದಳು ಮೆಲುಧ್ವನಿಯಲ್ಲಿ. ಹೌದು, ವಿಷಯ ಗೊತ್ತಾದರೆ ನನಗಿಂತ ಹೆಚ್ಚು ಖುಷಿ ಪಡೋಳು ಅವಳೇ. ಆದರೆ ಸದ್ಯಕ್ಕೆ ಅವಳ ಹತ್ರ ನಾನು ಈ ವಿಷಯ ಹೇಳಲ್ಲ, ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತಿದ್ದೀನಿ. ಇನ್ನು ನೀನು ಕೂಡ ಬಾಯಿ ತಪ್ಪಿ ಅವಳ ಹತ್ರ ಹೇಳಿಬಿಡಬೇಡ ಎಂದವನ ನೋಟ ಮಾತ್ರ ರಸ್ತೆಯ ಮೇಲೆ. ಅವನ ಮಾತು ಕೇಳಿ ನಸುನಕ್ಕ ಹುಡುಗಿ ಮುಖವನ್ನು.